ನಮ್ದೇನು ಅಂದರೆ ಯಾವುದೇ ಒಂದು ಬೊಂಬೆ ಕೂರಿಸಿದ್ರು ಕೂಡ ಅದರೊಳಗೊಂದು ಸಾರಾಂಶ ಇರಬೇಕು.
ಅಂತ ವಿಚಾರ. ಮೈಸೂರಿಗರಿಗೆ ಚಾಮುಂಡಿ ಬೆಟ್ಟ ಅಂದ್ರೇನೆ ಒಂದು ಫೀಲಿಂಗ್. ಮೈಸೂರಿನಲ್ಲಿ ದಸರಾ ಸಂಭ್ರಮ ಎಲ್ಲೆಲ್ಲೂ ಮನೆ ಮಾಡಿದೆ. ಅದರಲ್ಲಂತೂ ಜಿಗಿ ಜಿಗಿ ಅನ್ನುವಂತಹ ಲೈಟ್ಗಳು ಯುವಜನತೆಗೆ ಕಿಕ್ಕೇರ್ಸೋಕೆ ಅಂತಾನೆ ಯುವ ಸಂಭ್ರಮ, ಯುವ ದಸರಾದಂತಹ ಕಾರ್ಯಕ್ರಮಗಳು, ಆಹಾರ ಪ್ರಿಯರಿಗೆ ಅಂತಾನೆ ಆಹಾರ ಮೇಳ, ಇದೆಲ್ಲದರ ನಡುವೆ ನವರಾತ್ರಿಯಲ್ಲಿ ದುರ್ಗಿಯ 9 ಅವತಾರಗಳನ್ನ ಪೂಜೆ ಮಾಡಲಾಗುತ್ತೆ. ಅದರ ಜೊತೆಗೆ ಬೊಂಬೆಯನ್ನ ಕೂರಿಸುವಂತಹ ಪ್ರತೀತಿ ಕೂಡ ಇದೆ. ಮೈಸೂರಿನ ಅಗ್ರಹಾರದಲ್ಲಿ ಇದೇ ರೀತಿಯಾಗಿ ಗೊಂಬೆಯನ್ನ ಕೂರಿಸಿ ಗೊಂಬೆ ಮನೆ ಅಂತಾನೆ ಫೇಮಸ್ ಆಗಿರುವಂತಹ ಮನೆಯಲ್ಲಿ ನಾವಿವತ್ತಿದ್ದೀವಿ. ಇವರು ಯಾವ್ಯಾವ ರೀತಿಯಾದಂತಹ ಥೀಮ್ನಲ್ಲಿ ಗೊಂಬೆಯನ್ನ ಕೂರಿಸಿದ್ದಾರೆ, ಏನೆಲ್ಲ ಆಕರ್ಷಣೆ ಇದೆ ಅನ್ನೋದನ್ನ ತೋರಿಸ್ತೀವಿ, ಬನ್ನಿ. ಫೈನಾ? ಈ ವರ್ಷ ರಾಮಲಲ್ಲನ ಮಂದಿರ ಉದ್ಘಾಟನೆಯಾಗಿದೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ಗೊಂಬೆ ಮನೆಯಲ್ಲೂ ಕೂಡ ರಾಮ ಮಂದಿರದ ಒಂದು ಮಾದರಿ ಇದೆ. ರಾಮ, ಸೀತೆ, ಲಕ್ಷ್ಮಣ ಎಲ್ಲರೂ ಇದ್ದಾರೆ. ಯಾಕೆ ಇದನ್ನ ಕೂರಿಸ್ಬೇಕು ಅನ್ನಿಸ್ತು, ಇದರ ವಿಶೇಷತೆ ಏನು ಅನ್ನೋದನ್ನ ಏನು ಕೂರಿಸಿದ್ದಾರೆ ಗೊಂಬೆಯನ್ನ ಆ ಕಾರ್ತಿಕ್ ಅವರೇ ಹೇಳ್ತಾರೆ. ಕಾರ್ತಿಕ್ ಸರ್ ಹೇಳಿ, ಏನಕ್ಕೆ ರಾಮಲಲ್ಲನ ವಿಗ್ರಹ ಏನಿದೆ ಇದನ್ನೆಲ್ಲ ಕೂರಿಸ್ಬೇಕು, ರಾಮ ಸೀತೆಯನ್ನ ಕೂರಿಸ್ಬೇಕು ಅಂತ ಯಾಕೆ ಅನ್ನಿಸ್ತು?
ಎಲ್ಲರಿಗೂ 2024ರ ದಸರಾಗೆ ಸುಸ್ವಾಗತವನ್ನು ಫಸ್ಟು ಕೋರುತ್ತೇನೆ ನಾನು. ಸೊ ಇದರಲ್ಲಿ ನಮಗೆ ಪ್ರತಿ ವರ್ಷವೂ ಬಂದು ನಮ್ಮ ಮನೆಯಲ್ಲಿ ಮುಂದಿನ ಭಾಗದಲ್ಲಿ ಏನು ಕೂರಿಸ್ತೀವೋ ಅದು ಪ್ರತಿ ವರ್ಷವೂ ವಿಶೇಷವಾಗಿ ಒಂದು ಬೊಂಬೆಯನ್ನು ಕೂರಿಸ್ತೀವಿ. ಪ್ರತಿ ವರ್ಷ ಬಂದು ಮಧುರೈ ಮೀನಾಕ್ಷಿ ಆಗ್ಬೋದು, ಕಂಚಿ ಕಾಮಾಕ್ಷಿ ಆಗ್ಬೋದು. ಈ ಸಲ ಬಂದು ನಮ್ಮ ದೇಶದಲ್ಲಿ ರಾಮನ ಉದ್ಘಾಟನೆ ಆಯಿತು, ರಾಮನಲ್ಲನ ಉದ್ಘಾಟನೆ ಆಯಿತು ಅಯೋಧ್ಯದಲ್ಲಿ. ಸೊ ಅದರದ ಪ್ರತಿಬಿಂಬವಾಗಿ ನಮ್ಮ ಮನೆಯಲ್ಲೂ ರಾಮನ ಅಯೋಧ್ಯ ಮೂರ್ತಿಯನ್ನು ಇದು ಮಾಡಿದ್ದೀವಿ. ಸೊ ರಾಮಲಲ್ಲನ ಮೂರ್ತಿ ಇದೆ, ರಾಮನ ಅಯೋಧ್ಯೆ ಮಂದಿರವನ್ನು ಸ್ಥಾಪಿಸಿದ್ದೀವಿ. ಮತ್ತು ರಾಮರ ಪಟ್ಟಾಭಿಷೇಕ, ಅವರ ಪಾದುಕೆಗಳನ್ನು ಇಲ್ಲಿ ಇಟ್ಟು ತೋರಿಸಿದ್ದೇವೆ. ಸೊ ಇಲ್ಲಿ ಬಂದು ನೋಡಿದರೆ ನಿಮಗೆ ಪಟ್ಟಾಭಿಷೇಕದ ಒಂದು ದೃಶ್ಯಾವಳಿಯು ಇಲ್ಲಿದೆ. ಸೊ ಮೇಲುಗಡೆ ನಿಮಗೆ ಹೋಯಿತು ಅಂದರೆ ಆಲ್ಮೋಸ್ಟ್ ನಮ್ಮ ನಾಡಿನ ವಿವಿಧ ಭಾಷೆಗಳು, ವಿವಿಧ ದೇಶದ ಕಂಪ್ಲೀಟ್ ದೃಶ್ಯಾವಳಿಗಳು ನಿಮಗೆ ಕಾಣುತ್ತೆ ಅಲ್ಲಿ ಮೇಲೆ. ಸೊ ಅದು ನಿಮಗೆ ನಮ್ಮ ತಾಯಿಯವರು ಎಕ್ಸ್ಪ್ಲೇನ್ ಮಾಡ್ತಾರೆ ಮೇಲೆ.
ಎಸ್, ನಾವು ಕೆಳಗಡೆ ರಾಮಲಲ್ಲನ ಮಂದಿರದ ಮಾದರಿಯನ್ನ ನೋಡಿದ್ವಿ. ಇಲ್ಲಿ ಇಷ್ಟೊಂದೆಲ್ಲ ಬೊಂಬೆಗಳನ್ನ ಕೂರಿಸಿದ್ದಾರೆ. ಅದರ ಹಿಂದಿರುವಂತಹ ಶ್ರಮದ ಕೈ ನಮ್ಮ ಜೊತೆ ಇದೆ. ಮ್ಯಾಮ್, ನಿಮ್ಮ ಹೆಸರು ಮತ್ತೆ ನೀವು ಇಷ್ಟೊಂದೆಲ್ಲ ಬೊಂಬೆಗಳನ್ನ ಕೂರಿಸಿದ್ದೀರಾ, ಎಷ್ಟು ವರ್ಷದಿಂದ ಈ ರೀತಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದೀರಾ ಎಲ್ಲ ಹೇಳಿ ಮ್ಯಾಮ್ ನಮ್ಮ ವೀಕ್ಷಕರಿಗೆ.
ನಮಸ್ತೆ, ನನ್ನ ಹೆಸರು ಹೇಮಲತಾ ಕುಮಾರಸ್ವಾಮಿ ಅಂತ. ನಾನು ಒಂದು ಅಫಿಷಿಯಲ್ ಆಗಿ ಡೆಪ್ಟಿ ತಹಶೀಲ್ದಾರ್ ಆಗಿ ನಿವೃತ್ತರಾಗಿದ್ದೇನೆ. ಸುಮಾರು 30-35 ವರ್ಷಗಳಿಂದಲೂ ಕೂಡ ನಾನು ಈ ಒಂದು ಬೊಂಬೆ ಪ್ರದರ್ಶನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಚಿಕ್ಕ ವಯಸ್ಸಿಂದಲೂ ಮತ್ತು ಮದುವೆ ಆಗಿ ಬಂದಾಗಿಂದಲೂ ಕೂಡ ಈ ಒಂದು ಪ್ರದರ್ಶನ ಮಾಡ್ತಾಯಿದ್ದೀನಿ.
ಎಸ್ ಮ್ಯಾಮ್, ಈಗ ನಮ್ಮ ವೀಕ್ಷಕರಿಗೆ ನೀವು ಯಾವ್ಯಾವ ರೀತಿಯಾದಂತಹ ಥೀಮ್ನಲ್ಲಿ ಗೊಂಬೆಗಳನ್ನು ಕೂರಿಸಿದ್ದೀರಾ ಅನ್ನೋದನ್ನ ಹೇಳ್ಬಿಡಿ.
ಓಕೆ ಮೇಡಮ್, ಈಗ ನಮ್ದೇನು ಅಂದರೆ ಯಾವುದೇ ಒಂದು ಬೊಂಬೆ ಕೂರಿಸಿದ್ರು ಕೂಡ ಅದರೊಳಗೊಂದು ಸಾರಾಂಶ ಇರಬೇಕು. ಆ ಒಂದು ರೀತಿಯಲ್ಲಿ ನಾನು ಪ್ರತಿಯೊಂದು ಬೊಂಬೆಗಳನ್ನು ಇದು ಮಾಡಿ ಆ ಒಂದು ಅರೇಂಜ್ಮೆಂಟ್ಸನ್ನು ಮಾಡ್ತಾ ಬರ್ತಿದ್ವಿ. ಈ ಮೊದಲಿಗೆ ಇಲ್ಲಿ ಬಸವಣ್ಣವರು ನಮ್ಮ ಒಂದು ವಚನಕಾರರು, ಅವರ ಒಂದು ಇದನ್ನು ಇಲ್ಲಿ ತೋರಿಸಿದ್ದೀವಿ. ಕಾಯಕವೇ ಕೈಲಾಸ ಅಂತನ್ನುವಂತಹ ಒಂದು ತತ್ವವನ್ನು ಸಾರುವಂತಹ ಬಸವಣ್ಣವರ ಒಂದು ದೃಶ್ಯ ಇಲ್ಲಿದೆ. ನಂತರ ಇದು ಸಮುದ್ರ ಮಂಥನ ಮಾಡ್ತಾರಲ್ಲ, ಆವಾಗ ಸಮುದ್ರ ಕಡ್ದಾಗ ಅದರಲ್ಲಿ ಬರುವಂತಹ ಒಂದು ಅಮೃತವನ್ನು ರಾಕ್ಷಸರು ದೇವತೆಗಳಿಗೆ ವಿಷ್ಣುವು ಮೋಹಿನಿ ರೂಪದಲ್ಲಿ ಹಂಚ್ತಾ ಇರುವಂತಹ ಒಂದು ದೃಶ್ಯವಿದು. ಇಲ್ಲಿಂದ ಮುಂದೆ ಬಂದರೆ ನೆಕ್ಸ್ಟು ರಾಮಾಯಣದ ಒಂದು ಚಿತ್ರಣವನ್ನು ನಾನು ಇಲ್ಲಿ ಮಾಡಿದ್ದೀನಿ. ಪುತ್ರ ಕಾಮೇಷ್ಟಿ ಯಜ್ಞನ ಮಾಡ್ತಾ ಇರುವಂತಹದ್ದು, ಆನಂತರ ಒಂದು ಮಗುವಿನ ಹುಟ್ಟಿದ ಮೇಲೆ ಮಗುವಿನ ನಾಮಕರಣ ಮಾಡ್ತಾ ಇರುವಂಥ ತೊಟ್ಲು ಶಾಸ್ತ್ರ, ಆಮೇಲೆ ಮಕ್ಕಳು ಬೆಳೆದ ಮೇಲೆ ಅವರನ್ನು ಮುಂದೆ ಗುರುಕುಲಕ್ಕೆ ಆಶ್ರಮಕ್ಕೆ ಸೇರಿಸ್ತಾರೆ. ಗುರುಕುಲದಲ್ಲಿ ಓದಿ ಅವರು ಮುಂದೆ ಬರುವಾಗ ಮತ್ತೆ ಬರ್ತಿರುವಾಗ ಅಲ್ಲೇನಾಗುತ್ತೆ, ಯಜ್ಞ ನಡೀತಾ ಇರುತ್ತೆ. ಯಜ್ಞಕ್ಕೆ ರಾಕ್ಷಸರ ಉಪಟಳ ಜಾಸ್ತಿ ಆಗಿದ್ದಾಗ ಆ ಒಂದು ಯಜ್ಞ ಸಂರಕ್ಷಣೆಗಾಗಿ ರಾಮ ಲಕ್ಷ್ಮಣರನ್ನು ಕೂರಿಸ್ತಾರೆ. ಆ ಮುಂದೆ ಬಂದ ಮೇಲೆ ನೆಕ್ಸ್ಟು ಅಹಲ್ಯ ಕಲ್ಲಾಗಿದ್ದಂತಹ ಅಹಲ್ಯೆಯ ಒಂದು ಶಾಪ ವಿಮೋಚನೆ ಮಾಡಿ ಅವಳನ್ನು ಮನುಷ್ಯ ರೂಪಕ್ಕೆ ತಂದಂತಹ ಒಂದು ದೃಶ್ಯ ಇದು. ಇಲ್ಲಿಂದ ಮುಂದೆ ಬಂದರೆ ಅವನು ಜನಕನ ಆಸ್ಥಾನದಲ್ಲಿ ಸೀತಾ ಸ್ವಯಂವರ ಏರ್ಪಟ್ಟಿರುತ್ತೆ. ಆ ಸೀತಾ ಸ್ವಯಂವರದಲ್ಲಿ ರಾಮನು ಆ ಶಿವಧನುಸ್ಸನ್ನು ಮುರಿದು ಸೀತೆಯನ್ನು ವರಿಸುವಂತಹ ದೃಶ್ಯ ಇದು. ನಂತರ ಸೀತಾ ಕಲ್ಯಾಣ ಏರ್ಪಡ್ತದೆ. ಸೀತಾ ಕಲ್ಯಾಣ ಏರ್ಪಟ್ಟಾಗ ಅವರಿಬ್ಬರ ಒಂದು ಮದುವೆಯ ದೃಶ್ಯಾವಳಿನ ಅಲ್ಲಿ ತೋರಿಸಿದ್ದೀವಿ. ಅಲ್ಲಿಂದ ಅವರು ಅಯೋಧ್ಯೆಗೆ ಬರ್ತಾರೆ. ಅಯೋಧ್ಯೆಗೆ ಬಂದಾಗ ಕೈಕೇಯಿಯ ಒಂದು ಉಪಟಳದಿಂದ, ಕೈಕೇಯಿಯ ಒಂದು ಕಾರಣದಿಂದ ಅವರನ್ನು ವನವಾಸಕ್ಕೆ ಕಳಿಸುವಂತಹ ಒಂದು ತೀರ್ಮಾನ ಆಗುತ್ತೆ. ಆವಾಗ ಅವರು ಸರಿಯೂ ನದಿ ದಾಟಿ ಒಂದು ವನವಾಸಕ್ಕೆ ಹೋಗ್ತಿರುವಂತಹ ದೃಶ್ಯ ಇದೆ ಇಲ್ಲಿ. ಅಲ್ಲಿಂದ ಮುಂದೆ ಕೆಳಗೆ ಭರತ ರಾಮನ ಪಾದುಕೆಯನ್ನೇ ತೆಗೆದುಕೊಂಡು ಬಂದು ತನ್ನ ಒಂದು ಸಿಂಹಾಸನದಲ್ಲಿಟ್ಟು ಆ ರಾಜ್ಯ ಆಳ್ತಿರುವಂತಹದ್ದು. ನಂತರ ಶೂರ್ಪನಖಿಯ ಗರ್ವವನ್ನು ಭಂಗ ಮಾಡಿರುವಂತಹದ್ದು, ಮತ್ತು ಸೀತೆ ವನವಾಸದಲ್ಲಿ ಜಿಂಕೆ ಬೇಕು ಅಂತ ಕೇಳ್ತಾ ಇರುವಂತಹ ದೃಶ್ಯ ಇದು ಅಲ್ಲೇ. ಆ ನಂತರ ರಾವಣ ಬಂದು ಸೀತೆನ ಅಪಹರಿಸ್ತಾನೆ. ಲಕ್ಷ್ಮಣ ರೇಖೆಯನ್ನು ದಾಟಿದಾಗ ಅವಳನ್ನು ಅಪಹರಿಸ್ಕೊಂಡು ಹೋಗ್ತಿರುವಂಥದ್ದು. ಅವನನ್ನು ಫಾಲೋ ಮಾಡಿಕೊಂಡು ಜಟಾಯು ಅವನ ಜೊತೆ ಯುದ್ಧ ಮಾಡುತ್ತೆ. ಆಮೇಲಿಂದ ಇದನ್ನು ಗರಿ ಕತ್ತರಿಸಿ ಜಟಾಯುವನ್ನ ಸಾಯಿಸ್ತಾರೆ. ಆವಾಗ ಅದು ರಾಮ ಬರೋ ತನಕ ಕಾದಿದ್ದು ಆ ರಾಮನಿಗೆ ವಿಷಯ ತಿಳಿಸಿ ಅವನ ತೊಡೆ ಮೇಲೆ ಪ್ರಾಣ ಹೋಗುತ್ತೆ. ಮತ್ತು ಮುಂದೆ ಹೋದಂತಹ ರಾಮ ಲಕ್ಷ್ಮಣರು ಶಬರಿಯನ್ನು ಭೇಟಿ ಮಾಡ್ಕೊಂಡು ಬರ್ತಾರೆ. ಶಬರಿ ಭೇಟಿ ಮಾಡಿ ಅವಳಿಂದ ಫಲಗಳನ್ನು ತಗೊಂಡು ಹೋಗ್ತಾರೆ. ಆ ಮುಂದೆ ಅಶೋಕವನದಲ್ಲಿ ಸೀತೆಗೆ ಮುದ್ರೆ ಉಂಗುರವನ್ನು ಹನುಮಂತ ಕೊಡ್ತಾ ಇರುವಂತಹ ದೃಶ್ಯ ಅದು. ಇದು ರಾಮ ಲಕ್ಷ್ಮಣರನ್ನು ಅವನ ಇದರೊಳಗೆ ಸಮುದ್ರದೊಳಗೆ ಪಾತಾಳಕ್ಕೆ ಲೋಕಕ್ಕೆ ಎಳ್ಕೊಂಡು ಹೊರಟೋಗಿರ್ತಾರೆ. ಆಗ ಅವರಿಬ್ಬರನ್ನು ಕೂಡ ಹನುಮಂತ ತನ್ನ ಎರಡು ಹೆಗಲುಗಳ ಮೇಲೆ ಕೂರಿಸ್ಕೊಂಡು ಕರ್ಕೊಂಬರ್ತಿರುವಂತಹ ಒಂದು ದೃಶ್ಯ ಇದು. ಅಲ್ಲಿಂದ ಮುಂದೆ ಬಂದರೆ ಲಂಕಾದಲ್ಲಿ ಇವನು ರಾವಣನ ದರ್ಬಾರ್ನಲ್ಲಿ ಆ ಹನುಮಂತನಿಗೆ ದೂತನಾಗಿ ಹೋದಂಥ ಹನುಮಂತನಿಗೆ ಆಸನ ಕೊಡದೇ ಇದ್ದಾಗ ಅವನು ತನ್ನ ಒಂದು ಬಾಲನ್ನೇ ಸುತ್ತಕೊಂಡು ಆಸನ ಮಾಡಿಕೊಂಡು ಕೂತಾಗ ಅವನ ಬಾಲಕ್ಕೆ ಬೆಂಕಿ ಇಡ್ತಾರೆ. ಬೆಂಕಿ ಇಟ್ಟಾಗ ಅವನು ಇಡೀ ಲಂಕಾಪಟ್ಟಣವನ್ನು ಸುಟ್ಟು ಹಾಕ್ತಾನೆ. ಅಂದರೆ ಮನೆಯೊಳಗಿನ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆ ಬೇವುದೆ ಅಂತ ಒಂದು ಇದಿದೆಯಲ್ಲ, ಆ ಒಂದು ತತ್ವನ ಇಲ್ಲಿ ಸಾರ್ತಾ ಇದೆ. ಅವನಿಟ್ಟ ಬೆಂಕಿ ಅವನ ಲಂಕಾಪಟ್ಟಣನೇ ಸುಡುತ್ತೆ. ಅಲ್ಲಿಂದ ಮುಂದೆ ಇಲ್ಲಿ ಸೇತು ಬಂಧನ ಅಂತಂದ್ಬಿಟ್ಟಿದ್ದೆ. ಲಂಕೆಗೆ ಹೋಗೋದಕ್ಕೆ ಅವರು ಸೇತುವೆ ಕಟ್ತಾ ಇರುವಂತಹ ಒಂದು ದೃಶ್ಯ ಅದು. ಮುಂದೆ ರಾಮ ಯಜ್ಞ ಮಾಡ್ತಾ ಇರುವಂತಹದ್ದು ಇದಕ್ಕೆ ಯುದ್ಧಕ್ಕೆ ಮುಂಚೆ. ಯುದ್ಧದಲ್ಲಿ ಲಕ್ಷ್ಮಣ ಮೂರ್ಛೆ ಹೋಗಿರ್ತಾನೆ. ಹೋಗಿದ್ದಾಗ ಅವನ ಒಂದು ಪ್ರಾಣವನ್ನು ಉಳಿಸುವುದಕ್ಕೋಸ್ಕರ ಹನುಮಂತ ವಾಯುಮಾರ್ಗದಲ್ಲಿ ಸಂಜೀವಿನಿ ಪರ್ವತವನ್ನು ತರ್ತಾ ಇರುವಂತಹ ದೃಶ್ಯ. ಮುಂದೆ ರಾವಣ ಲಕ್ಷ್ಮಣರಿಗೆ ಯುದ್ಧ ಏರ್ಪಟ್ಟಾಗ ಆ ರಾಮನನ್ನು ಅವನ ಎತ್ತರಕ್ಕೆ ಎತ್ಕೊಂಡು ತಾನು ದೊಡ್ಡದಾಗಿ ಬೆಳೆದು ಹನುಮಂತ ಅವನ ರಾಮನ್ನ ತನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಆ ರಾಮ ರಾವಣರ ಯುದ್ಧ ನಡೀತಿರುವಂತಹ ಒಂದು ದೃಶ್ಯನ ಇಲ್ಲಿ ತೋರಿಸಿದ್ದೀವಿ. ಮತ್ತು ಯುದ್ಧದಲ್ಲಿ ರಾವಣ ಹತನಾಗ್ತಾನೆ. ಮುಂದೆ ವಾಪಸ್ಸು ಅವರು ಅಯೋಧ್ಯೆಗೆ ಬರ್ತಿರ್ತಾರೆ. ಆವಾಗ ತಾನು ಮಾಡಿದಂತಹ ಬ್ರಹ್ಮಹತ್ಯೆ ದೋಷ ನಿವಾರಣೆಗಾಗಿ ಅವನು ರಾಮಲಿಂಗವನ್ನು ಮಧುರೆ ರಾಮೇಶ್ವರದಲ್ಲಿ ಸ್ಥಾಪನೆ ಮಾಡುವಂತಹ ಒಂದು ದೃಶ್ಯ, ಮರಳುಲಿಂಗ ಅದನ್ನು ಸ್ಥಾಪನೆ ಮಾಡ್ತಾನೆ. ನಂತರ ಪಟ್ಟಾಭಿಷೇಕ ಆಗುತ್ತೆ, ರಾಮ ಪಟ್ಟಾಭಿಷೇಕ. ಆ ನಂತರ ಅವರು ಅಯೋಧ್ಯೆಯಲ್ಲಿ ರಾಜ್ಯಭಾರ ಮಾಡಿಕೊಂಡು ಇರುವಂತಹದ್ದು. ಮತ್ತು ಹನುಮಂತ ತನ್ನ ಎದೆ ಬಗೆದು ಸೀತಾರಾಮರನ್ನು ತನ್ನ ಒಂದು ಎದೆಯಲ್ಲೇ ತೋರಿಸ್ತಾ ಇರುವಂತಹ ದೃಶ್ಯ ಅದು. ಮುಖ್ಯ ಇದರೊಳಗೆ ನಾವು ಪಟ್ಟದ ಬೊಂಬೆಗಳು, ಮೊದಲನೇ ಹಂತದಲ್ಲಿ ಪಟ್ಟದ ಬೊಂಬೆಗಳು, ಆಮೇಲೆ ಆ ಕಡೆ ಒಂದು ದುರ್ಗಾ ಸೆಟ್ ಇದೆ ಕಲ್ಕತ್ತಾದ್ದು, ಆ ಕಡೆ ರಾಜರಾಜೇಶ್ವರಿ ದರ್ಬಾರ್ ಇದೆ. ಅದರ ಮುಂದಿನ ಹಂತದಲ್ಲಿ ಸಪ್ತಮಾತೃಕೆಯರು, ಅಷ್ಟಲಕ್ಷ್ಮಿ, ನವದುರ್ಗಿಯರು, ಅಲ್ಲಿಂದ ಮುಂದೆ ಕೆಳಗೆ ಇಲ್ಲಿ ಇವರು ಅಷ್ಟಕಾಳ ಭೈರವರು ಅಂತಂದ್ಬಿಟ್ಟು ಅದನ್ನು ತೋರಿಸಿದ್ದೀವಿ. ಆ ಕಡೆ ದಶಾವತಾರದ ಒಂದು ದೃಶ್ಯಗಳಿದೆ ಅಲ್ಲಿ. ಅಲ್ಲಿಂದ ಕೆಳಗಡೆ ಬಂದರೆ ಇಲ್ಲಿ ಶಂಕರಾಚಾರ್ಯರು ಅವರ ಒಂದು ಜೀವನ ಚಕ್ರ. ಅದರೊಳಗೆ ಮೊಸಳೆ ಕಾಲು ಹಿಡಿದಿದ್ದಾಗ ತನ್ನ ತಾಯಿಗೆ ಒಂದು ಬ್ರಹ್ಮ ಇದಕ್ಕೆ ತಾನು ಸನ್ಯಾಸಿಯಾಗಕ್ಕೆ ಅನುಮತಿ ನೀಡುವಂತ ಕೇಳ್ತಾ ಇರೋದು. ಮತ್ತು ಒಂದು ಭಿಕ್ಷಕ್ಕೆ ಹೋದಾಗ ಅವಳಿಗೆ ಏನು ಕೊಡಲು ಭಿಕ್ಷಕ್ಕೆ ಅವಳ ಗತಿ ಇಲ್ಲದೆ ಇದ್ದಾಗ ಮನೆಯಲ್ಲಿದ್ದ ಒಂದು ಸಣ್ಣ ನಲಿಕಾಯಿನ ತಂದು ಹಾಕ್ತಾಳೆ. ಅವಳ ಇದಕ್ಕೆ ಬರಗಿದಂತಹ ಶಂಕರಾಚಾರ್ಯರು ಕನಕಧಾರ ಸ್ತೋತ್ರ ಮಾಡ್ತಾರೆ. ಆವಾಗ ದೇವಿ ಪ್ರಸನ್ನಳಾಗಿ ಅವಳ ಮನೆ ಮೇಲೆ ಚಿನ್ನದ ನೆಲ್ಲಿಕಾಯಿ ಮಳೆ ಸುರಿಸ್ತಿರುವಂತಹ ಒಂದು ದೃಶ್ಯ, ಮತ್ತು ಅವರ ಆಶ್ರಮದ ದೃಶ್ಯ ಶಂಕರಾಚಾರ್ಯರದು. ಇದು ವಿನಾಯಕನ ವೈವಿಧ್ಯತೆ, ಮತ್ತು ಚಾಮುಂಡೇಶ್ವರಿ ದತ್ತಾತ್ರೇಯರು, ಮತ್ತು ಭಕ್ತ ಪ್ರಹ್ಲಾದನ ಒಂದು ಭಕ್ತಿಗೆ ಮೆಚ್ಚಿ ಕಂಬ ಹೊಡೆದು ಬಂದಿರುವಂತಹ ಒಂದು ಉಗ್ರ ನರಸಿಂಹನ ಒಂದು ದೃಶ್ಯ ಅದು. ಅದರ ಪಕ್ಕ ಸಪ್ತ ಋಷಿಗಳು ಮತ್ತು ವಿಶ್ವರೂಪ ದರ್ಶನ. ಈ ಕೆಳಗಿನ ಹಂತದಲ್ಲಿ ನಾವು ಕೃಷ್ಣಾವತಾರದ ಒಂದು ದೃಶ್ಯನ ಇದು ಮಾಡಿದ್ದೀವಿ. ಜೈಲಿನಲ್ಲಿ ಕೃಷ್ಣ ಹುಟ್ಟಿರುವಂತಹದ್ದು, ಕೃಷ್ಣ ಹುಟ್ಟಿರುವಂಥದ್ದು. ಆಮೇಲಿಂದ ವಸುದೇವ ಮಗುನ ಎತ್ಕೊಂಡು ನದಿ ದಾಟ್ಕೊಂಡು ಬರ್ತಾಯಿದ್ರು. ಆಗ ಆದಿಶೇಷನೇ ಅದಕ್ಕೆ ಒಂದು ಛತ್ರಿಯಾಗಿ, ಆ ಮಳೆ ಬರ್ತಿರುತ್ತೆ, ಆಗ ಛತ್ರಿಯಾಗಿ ಆದಿಶೇಷ ಬರ್ತಾ ಇರುವಂಥದ್ದು. ಮತ್ತು ಬೆಣ್ಣೆ ಕದಿರ್ತಿರುವಂಥ ಕೃಷ್ಣ, ಮತ್ತು ಪೂತನಿ ಸಂಹಾರ, ಕಾಳಿಂಗ ಬರ್ದನ, ಆ ಕೃಷ್ಣನ ತುಂಟಾಟ, ಅವಳು ಹೂ ಕೀಳ್ತಿದ್ದಾಗ ಅವಳು ಜಡೆ ಎಳಿತಾ ಇರುವಂತಹದ್ದು. ಮತ್ತು ಇಲ್ಲಿ ಇದು ಜಲಕ್ರೀಡೆ. ಅಲ್ಲಿಂದ ಮುಂದೆ ಗೋವರ್ಧನ ಪರ್ವತವನ್ನು ತನ್ನ ಕಿರುಬೆರಳಿನಲ್ಲಿ ಎತ್ತುತ್ತಿರುವಂತಹ ಒಂದು ದೃಶ್ಯ, ರಾಸಲೀಲೆ. ನೆಕ್ಸ್ಟ್ ಕೃಷ್ಣನ ಕೊಳಲಿಗೆ ಮೋಹಿಕವಾಗಿ ಎಲ್ಲರೂ ಕೂಡ ಕೆಳಗಡೆ ಕೂತ್ಕೊಂಡು ಕೃಷ್ಣನ ಕೊಳಲನ್ನು ಆಲಿಸ್ತಾ ಇರುವಂತಹದ್ದು. ಅಲ್ಲಿಂದ ಬಂದರೆ ಕೃಷ್ಣ ಬಲರಾಮರ ಒಂದು ದೃಶ್ಯವನ್ನು ಇಲ್ಲಿ ತೋರಿಸಿದ್ದೀವಿ. ಕೃಷ್ಣ ಬಲರಾಮರು ಮತ್ತು ರಾಧಾಕೃಷ್ಣರ ಮೋಹಕ ದೃಶ್ಯಗಳು. ಮತ್ತು ಕುಚೇಲ ಅವನ ಮನೆಗೆ ಬಂದಾಗ ಕೃಷ್ಣ ಅವನು ತಂದಿರುವಂತಹ, ಅವನಿಗೆ ತನ್ನ ಸಿಂಹಾಸನವನ್ನೇ ಬಿಟ್ಟುಕೊಟ್ಬಿಟ್ಟು ತಾನು ಕೆಳಗೆ ಕೂತ್ಕೊಂಡು ಅವನು ತಂದಿರುವಂತಹ ಒಂದು ಅವಲಕ್ಕಿನ ಸವಿತಾ ಇರೋದು. ಅಂದರೆ ಸ್ನೇಹಕ್ಕೆ ಎಷ್ಟು ಬೆಲೆ ಅಂತನ್ನುವುದನ್ನು ಈ ಒಂದು ಇದರೊಳಗೆ ನೀತಿ ತೋರಿಸ್ತಾ ಇರುವಂತಹದ್ದು. ಇದರ ಪಕ್ಕದಲ್ಲಿ ಗೋಕುಲಾಷ್ಟಮಿಯ ಒಂದು ಪೂಜೆಯ ಒಂದು ದೃಶ್ಯಾವಳಿ ಇಟ್ಟಿದ್ದೀವಿ. ಆಮೇಲೆ ಗೀತೋಪದೇಶದ ಒಂದು ದೃಶ್ಯ. ಇಲ್ಲಿ ಪೂರಿ ಜಗನ್ನಾಥನ ದೇವಸ್ಥಾನದ ಒಂದು ದೃಶ್ಯ ಇದೆ, ಭಜನಾ ಮಂಡಳಿ ಭಜನೆ ಮಾಡ್ತಾ ಇರುವಂತಹದ್ದು. ಮತ್ತು ದುರ್ಗಾ ಪೂಜೆಯ ದೃಶ್ಯ ಇದೆ ಅದರಲ್ಲಿ. ಅಲ್ಲಿಂದ ಕೆಳಗೆ ಮೈಸೂರಿನ ಪ್ರಸಿದ್ಧವಾದಂತಹ ದಸರಾ ಇದಕ್ಕೆ ಸಂಬಂಧಪಟ್ಟಂತೆ ಅರಮನೆ ಆ ಒಂದು ಇದನ್ನು ಚಿತ್ರಣ ಮಾಡಿದ್ವಿ. 4 ಜನ ಒಡೆಯರು, ರಾಜ ಒಡೆಯರು, ಕಂಠೀರವ ನರಸಿಂಹರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಜಯಚಾಮರಾಜ ಒಡೆಯರವರ 4 ಜನರ ಒಂದು ಇದನ್ನು ಪುತ್ಥಳಿ ಇಟ್ಟಿದ್ದೀವಿ. ಅದರ ಪಕ್ಕದಲ್ಲಿ ದರ್ಬಾರ್ ಹಾಲು, ಆ ಒಂದು ದರ್ಬಾರಿನ ಒಂದು ದೃಶ್ಯವನ್ನು ತೋರಿಸಿದ್ದೀವಿ, ಅರಮನೆ ದರ್ಬಾರು. ಮತ್ತು ಜಟ್ಟಿ ಕಾಳಗ, ದಸರಾದಲ್ಲಿ ನಡೆಯುವಂತಹ ಒಂದು ಸಂಗೀತ ಕಚೇರಿಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ತೋರಿಸಿದ್ದೀವಿ. ಅಲ್ಲಿಂದ ಬಂದರೆ ಅಲ್ಲಿ ಮೇನೆಯಲ್ಲಿ ಹಿಂದೆ ರಾಜ ಇವರು ಹೋಗ್ತಾ ಇದ್ದಂತಹ ಒಂದು ಇದು, ಮತ್ತು ದೊಡ್ಡ ಗಡಿಯಾರದ ಒಂದು ದೃಶ್ಯ ಇದೆ. ಅಲ್ಲಿಂದ ಮುಂದೆ ಬಂದರೆ ಇಲ್ಲಿ ಕೆಳಗಡೆ ಹಂತದಲ್ಲಿ ಅರಮನೆಯ ಒಂದು ದೃಶ್ಯ, ಅರಮನೆ. ಅದರಿಂದ ಮುಂದೆ ಇದು ದಸರಾ ವಿಜಯದಶಮಿ ದಿವಸ ದಸರಾ ಮೆರವಣಿಗೆ ನಡೆಯುತ್ತೆ. ಆ ದಸರಾ ಮೆರವಣಿಗೆ ಅರಮನೆಯಿಂದ ಹೊರಟು ಕಾಲಾಳುಗಳು ಮತ್ತು ವಾದ್ಯಗೋಷ್ಠಿಗಳು ಮತ್ತು ಇಲ್ಲಿ ಪಟ್ಟದಾನೆ, ಪಟ್ಟದ ಕುದುರೆ ಮತ್ತು ಆನೆ ಗಾಡಿಗಳು ಎಲ್ಲನೂ ಸೇರಿ ಅಲ್ಲಿಂದ ಹೊರಟು ಈ KR ವೃತ್ತದವರೆಗೆ ಚಿತ್ರಾವಳಿ ತೋರಿಸಿ ಅಲ್ಲಿಂದ ಮುಂದೆ ಬನ್ನಿ ಮಂಟಪದಲ್ಲಿ ಎಂಡಾಗುವಂತಹ ಒಂದು ದೃಶ್ಯನ ನಾವಿಲ್ಲಿ ತೋರಿಸಿದ್ದೀವಿ.
ಒಂದು ದೃಶ್ಯವನ್ನು ಹಾಕಿದ್ದೀವಿ, ಮುಂದೆ ಇರುವಂತಹ ಒಂದು ದೃಶ್ಯ ತೋರಿಸಿದ್ದೀವಿ. ಅದರ ಕೆಳಗಡೆ ಗೌರಿ ಪೂಜೆ ದೃಶ್ಯವನ್ನು ಇದೆ. ಅತ್ಯಂತ ವಿಶ್ವಪ್ರಸಿದ್ಧ ಪ್ರೇಕ್ಷಣೀಯ ಸ್ಥಳವಾದಂತಹ KRS dam ಹಾಗೂ ಮುಂದಿನ ಇದನ್ನು ತೋರಿಸಿದ್ದೀನಿ. ಗ್ರಾಮೀಣ ಬದುಕು ಅಂತಂದ್ಬಿಟ್ಟು ನಮ್ಮ ಒಂದು ಗ್ರಾಮ ಹಳ್ಳಿಗಳಲ್ಲಿ ಜೀವನ ಹೇಗಿರುತ್ತೆ ಅಂತನ್ನೋದು ಈಗಿನ ಮಕ್ಕಳಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಅದನ್ನು ಅವರಿಗೆ ಒಂದು ತಿಳಿಸುವ ಒಂದು ನಿಟ್ಟಿನಲ್ಲಿ ಗ್ರಾಮೀಣ ಬದುಕು ಹೇಗಿರುತ್ತೆ ಅಂತನ್ನುವಂತಹ ಒಂದು ಚಿತ್ರಣನ ಇಲ್ಲಿ ಕೊಟ್ಟಿದ್ದೀನಿ. ಕುಟ್ಟೋದು, ಬೀಸೋದು, ಮತ್ತು ಅಲ್ಲಿ ಹೇಗೆ ನಾಟಿ ಮಾಡಿ ಗದ್ದೆಗಳನ್ನು ಉಳೋದು ಅದೆಲ್ಲನೂ ಕೂಡ, ಮತ್ತು ಟ್ರ್ಯಾಕ್ಟ್ರ್ ಉಪಯೋಗಿಸ್ತಾರೆ, ಈ ಥರ ಎತ್ತಿನ ಗಾಡಿಗಳು ಇದೆಲ್ಲನೂ ಕೂಡ ಇಲ್ಲಿ ಕಾಣಸಿಗಲ್ಲ, ಅದನ್ನು ಇಲ್ಲಿ ತೋರಿಸಿದ್ದೀನಿ. ಇದು ಸೇವ್ ಟೈಗರ್ ಅಂತನ್ಬಿಟ್ಟಿದ್ದೆ, ನಮ್ಮ ಹುಲಿ ಸಂರಕ್ಷಣೆಗಾಗಿ ಇದೊಂದು ಇದನ್ನು ಹಾಕಿದ್ದೀವಿ.
ಚಾಮುಂಡಿ ಬೆಟ್ಟದ ಬಗ್ಗೆ ಹೇಗೆಲ್ಲ ನಾವು ಅದನ್ನ ಮಾಡಿದ್ವಿ ಅನ್ನುವಂಥ ವಿಚಾರ. ಮೈಸೂರಿಗರಿಗೆ ಚಾಮುಂಡಿ ಬೆಟ್ಟ ಅಂದ್ರೇನೆ ಒಂದು ಫೀಲಿಂಗ್. ಅದನ್ನ ನೀವು ಹೇಗೆ ಆ ಪ್ರತಿಯನ್ನ ಮಾಡಿದ್ರಿ ಹೇಳಿ ಮ್ಯಾಮ್ ನಮ್ಮ ವೀಕ್ಷಕರಿಗೆ.
ಅದೇ ನನಗೆ ಅಂದರೆ ಮೈಸೂರಿನ ಅಧಿದೇವತೆ ಚಾಮುಂಡೇಶ್ವರಿ ನನಗೆ ಯಾವಾಗಲೂ ಕೂಡ ಒಂದು ಆ ಒಂದು ಇದು ಗೌರವನ ನಾವು ಕೊಡ್ತೀವಿ. ಅದನ್ನು ಒಂದು ಮಣ್ಣಿನ ಒಂದು ಇದು ಒಂದು ಆಕೃತಿ ಅಂತ ಮಾಡಿಲ್ಲ ನಾವು. ಆ ಪ್ರತಿ ವರ್ಷವೂ ಕೂಡ ನಾವು ಯಾವುದೇ ಒಂದು ದಸರಾ ಕೆಲಸ ಶುರು ಮಾಡುವ ಮುಂಚೆ ಆ ಒಂದು ಜಾಗವನ್ನು ಶುದ್ಧ ಮಾಡಿ ಅಲ್ಲಿ ರಂಗೋಲಿ ಹಾಕಿ, ಅಲ್ಲಿ ಅರಿಶಿನ ಕುಂಕುಮ ಹಾಕಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ನಂತರನೇ ಅಲ್ಲಿ ನಾನು ಬೆಟ್ಟ ಹಾಕುವಂತಹ ಒಂದು ಇದು ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕಿದ್ರಷ್ಟೇ ನನ್ನ ದಸರಾ ಕೆಲಸಗಳು ನಿರ್ವಿಘ್ನವಾಗಿ ನಡೆಯುತ್ತೆ. ಆ ಚಾಮುಂಡೇಶ್ವರಿ ಸುಲಲಿತವಾಗಿ ನನ್ನ ಕೆಲಸ ನಡೆಸ್ಕೊಡ್ತಾಳೆ. ಹಾಗಾಗಿ ಈ ಚಾಮುಂಡಿ ಬೆಟ್ಟನ ಪ್ರತಿ ವರ್ಷವೂ ಕೂಡ ನಾನು ಮೊದಲಾಗಿ ಹಾಕ್ತೀನಿ. ಫಸ್ಟ್ ಮಾಡೋದೇ ಚಾಮುಂಡಿ ಬೆಟ್ಟ. ನಂತರ ಇದು ಭಾಗಮಂಡಲ, ಮಡಿಕೇರಿ ಹತ್ರ ಭಾಗಮಂಡಲದಲ್ಲಿ ತಲಕಾವೇರಿ ಉಗಮ ಆಗುತ್ತಲ್ಲ, ಆ ಒಂದು ಇದನ್ನು ಹೇಳ್ತಾ ಇದ್ದಾರೆ. ಅಗಸ್ತ್ಯ ಮಹರ್ಷಿಗಳು ತಪಸ್ಸಿಗೆ ಕೂತಾಗ ಅವರ ಹೆಂಡತಿ ಲೋಪಮುದ್ರೆ ತುಂಬ ಸುಂದರಿಯಾಗಿರ್ತಾಳೆ. ಬಟ್ ಅವಳನ್ನು ಹಾಗೆ ಒಬ್ಬಳನ್ನೇ ಕೂರಿಸಿ ತಪಸ್ಸು ಕೂತಾಗ ಅವಳಿಗೆ ತೊಂದರೆ ಆಗಬಾರ್ದು ಅನ್ನೋ ಇದರಿಂದ ಅವಳನ್ನು ಒಂದು ಕಮಂಡಲ್ನಲ್ಲಿ ತಾನು ನೀರಿನ ರೂಪದಲ್ಲಿ ಇಟ್ಟಿರ್ತಾರೆ. ಆವಾಗ ಇದು ಇವಳಿಗೆ ಏನಂದರೆ ತಾನು ಲೋಕ ಕಲ್ಯಾಣ ಮಾಡಬೇಕು ಅನ್ನುವಂತಹ ಆಸೆ ಇರುತ್ತೆ. ಅವಳ ಒಂದು ಇದನ್ನು ಅರ್ಥಕೊಂಡಂಥ ದೇವತೆಗಳು ಗಣೇಶನ ಕಳಿಸಿ ಅದು ಬಂದು ಕಾಗೆ ರೂಪದಲ್ಲಿ ಆ ಒಂದು ಇದನ್ನು ಉರುಳಿಸಿದಾಗ ಅದೇನಾಗತ್ತೆ, ಅಲ್ಲಿದ್ದಂತಹ ಕಾವ್ಯ ಲೋಪಮುದ್ರೆ ನೀರಾಗಿ ಹರಿದು ಹೋಗ್ತಾಳೆ. ಹಾಗಾಗಿ ಅದೊಂದು ಇದಾಗಿ ನದಿಯಾಗಿ ಹೋಗುತ್ತೆ. ಮತ್ತು ಕವೇರನ ಮಗಳಾದ್ರಿಂದ ಅದಕ್ಕೆ ಕಾವೇರಿ ಅಂತಂದ್ಬಿಟ್ಟಿದ್ದೆ ಮುಂದಕ್ಕೆ ಹೆಸರು ಬರುತ್ತೆ. ಮತ್ತು ಶಕುಂತಲೆ, ಕಣ್ವಾಶ್ರಮದಲ್ಲಿ ಇರುವಂತಹ ಶಕುಂತಲೆಯ ಒಂದು ದೃಶ್ಯ ಇದು. ಮತ್ತು ತಿರುಪತಿ ದೃಶ್ಯ ಇದು. ಮೇಡಮ್ ನಮಸ್ತೆ.
ನಮಸ್ತೆ.
ಇದು ತಿರುಪತಿ ದೇವಸ್ಥಾನ. ಇದೊಂದು ರಾಷ್ಟ್ರೀಯ ನಾಯಕರುಗಳು.
ಮತ್ತು ಅದೊಂದು ವಾಘಾ ಬಾರ್ಡರ್ ಅಂತ ನಮ್ಮ ಸೈನಿಕರಿಗೆ ಒಂದು ಕೃತಜ್ಞತೆ ತೋರಿಸುವ ಒಂದು ನಿಟ್ಟಿನಲ್ಲಿ ವಾಘಾ ಬಾರ್ಡರ್ ದೃಶ್ಯ ಮಾಡಿದ್ದೀವಿ. ಇದೊಂದು ಸಪ್ತ ನದಿಯ ಒಂದು ತೀರಗಳು, ಗಂಗೆ, ಯಮುನೆ, ಸರಸ್ವತಿ, ಆ ಒಂದು ಪವಿತ್ರ 7 ನದಿಗಳನ್ನು ಇಲ್ಲಿ ತೋರಿಸಿದ್ದೀವಿ. ಇಲ್ಲಿ ಬಂದರೆ ಇಲ್ಲಿ ಈ ವರ್ಷದ ವಿಶೇಷತೆಯಾಗಿ ಚಾರ್ಧಾಮನ ತೋರಿಸಿದ್ದೀವಿ. ಮತ್ತು ಕೇದಾರನಾಥದ ಒಂದು ದೇವಸ್ಥಾನವನ್ನು ಹೈಲೈಟ್ ಮಾಡಿದ್ದೀವಿ. ಮತ್ತು ಕ್ರಿಕೆಟ್ನ ದೃಶ್ಯ ಇದೆ ಇಲ್ಲಿ, ವರ್ಲ್ಡ್ ಕಪ್ ಗೆದ್ದಿದ್ದಂಥ ಒಂದಿದು. ಮತ್ತು ಇದು ಇದ್ರದ್ದು ಒಲಿಂಪಿಕ್ಸ್ನೆಲ್ಲನೂ ಹಾಕಿದ್ದೀವಿ. ಇದೊಂದು ಸ್ಕೂಲು, ಇದೊಂದು ನಮ್ಮ ದೇಶೀಯ ಆಟಗಳು ಇದೆಲ್ಲ. ಆಯಿತಾ?
ನೀವು ಕೂರಿಸಿರುವಂತಹ ಗೊಂಬೆಗಳನ್ನು ನೋಡಿ ತುಂಬಾನೇ ಖುಷಿ ಆಯಿತು. ನೀವು ಇವತ್ತಿನ ಯುವ ಪೀಳಿಗೆಗೆ ಒಂದು ಮಾದರಿ ಅಂತಲೇ ಹೇಳ್ಬೋದು. ಯಾಕಂದರೆ ಈಗಿನವರು ಒಂದಷ್ಟು ಮೊಬೈಲನ್ನು ಇಟ್ಕೊಂಡು ಈ ರೀತಿಯಾದಂಥ ಸಂಪ್ರದಾಯಗಳೇನಿದೆ ಇದನ್ನೆಲ್ಲ ಮರಿತಾ ಇದ್ದಾರೆ ಅನಿಸುತ್ತೆ. ಅಂಥದ್ರಲ್ಲೂ ಕೂಡ ನೀವು ಈ ಸಮಯವನ್ನು, ನಿಮ್ಮ ಸಮಯವನ್ನು ಈ ಗೊಂಬೆಗಳ ಕೂರಿಸೋದಕ್ಕೆ ಅಂತ ಕೊಟ್ಟು ಇದನ್ನೆಲ್ಲ ಇಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದೀರಲ್ಲ, ನಿಜವಾಗ್ಲೂ ಕೂಡ ನಾವು ಧನ್ಯವಾದಗಳು ಹೇಳಬೇಕು ನಿಮಗೆ.
ನಮ್ಮ ಒಂದು ಈ ಸಂಸ್ಕೃತಿ ಮತ್ತು ನಮ್ಮ ಒಂದು ಇದನ್ನು ಮುಂದುವರಿಸ್ಕೊಂಡು ಮತ್ತು ನಮ್ಮ ಮುಂದಿನ ಪೀಳಿಗೆನೂ ಕೂಡ ಈ ಒಂದು ಇದನ್ನು ಮುಂದುವರ್ಸ್ಕೊಂಡು ಬೇಕು ಅಂತನ್ನುವಂತಹ ಒಂದು ಆಶಯದಿಂದ ನಾವು ಈ ಒಂದು ಪ್ರದರ್ಶನ ಪ್ರತಿ ವರ್ಷನೂ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಸಂಸ್ಥೆಗಳು ಕೂಡ, ಭಾರತ್ ವಿಕಾಸ್ ಪರಿಷತ್ನವರು ಅವರೆಲ್ಲರೂ ಕೂಡ ಒಂದು ಕಾಂಪಿಟೇಷನ್ ಎಲ್ಲನೂ ಏರ್ಪಡಿಸಿ ನಮ್ಮನ್ನು ಒಂದು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಇದು ಸಂಸ್ಕೃತಿ, ಒಂದಿದು ನಮ್ಮ ಧರ್ಮ ಎಲ್ಲ ಉಳಿಬೇಕು ಅಂತನ್ನುವ ನಿಟ್ಟಿನಲ್ಲಿ ಈ ಒಂದು ಬೊಂಬೆ ಪ್ರದರ್ಶನಗಳು ಬಹಳ ಸಹಾಯಕಾರಿಯಾಗಿದೆ. ಮತ್ತು ಒಂದು ಏನು ಅಂದರೆ, ಯಾರೇ ಆಗಲಿ ಮಕ್ಕಳುಗಳಿಗೆ ನಾವು ಬಾಯಲ್ಲಿ ಕತೆ ಹೇಳಿದ್ರೆ ಏನೂ ಅರ್ಥ ಆಗೋದಿಲ್ಲ.
ಹೌದು ಹೌದು
ನಾವು ಚಿತ್ರಗಳ ಮೂಲಕ ತೋರಿಸಿದಾಗ ಮಕ್ಕಳಿಗೆ ಸುಲಭವಾಗಿ ತಿಳ್ಕೊಳ್ಳೋಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ಈ ಒಂದು ಸಾಮಾಜಿಕ ಒಂದು ಕಳಕಳಿಯಿಂದ ಈ ಒಂದು ಪ್ರದರ್ಶನಗಳನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆಲ್ಲ ಸಂಘ ಸಂಸ್ಥೆಗಳಂಥವರು ಕೂಡ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಭಾರತ್ ವಿಕಾಸ್ನವರು ಪ್ರತಿ ವರ್ಷವೂ ಕೂಡ ಈ ರೀತಿ ಮಾಡಿ ಅವರು ಒಂದು ಉತ್ತೇಜನ ಕೊಡ್ತಾ ಇದ್ದಾರೆ.
ಹೌದು.
ಹಾಗಾಗಿ ಅವ್ರಿಗೂ ಕೂಡ ನಾವು thanks ಹೇಳ್ತೀವಿ. ಒಂದು ಮತ್ತು ಎಲ್ಲರೂ ಕೂಡ ಈ ಒಂದು ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಲಿ, ನಮ್ಮ ಮುಂದಿನ ಪೀಳಿಗೆನೂ ಇದನ್ನು ಮರೀದೆ ಮಾಡ್ಕೊಂಡು ಹೋದರೆ ನಮ್ಮ ಸಂಸ್ಕೃತಿ ಉಳಿಯುತ್ತೆ, ಬೆಳೆಯುತ್ತೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಪ್ರಯತ್ನ ಇದೆ. ಇದಕ್ಕೆ ಎಲ್ಲರ ಸಹಕಾರ ಬೇಕು. ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ.
Thank you ma'am. Yes, ನೋಡಿದ್ರಲ್ಲ ವೀಕ್ಷಕರೇ, ಒಂದು ಮನೆಯೊಳಗೆ ಎಷ್ಟೊಂದೆಲ್ಲ ರೀತಿಯಾದಂತಹ ಪುರಾಣಗಳನ್ನು ಹೇಳೋದಾಗಿರ್ಬೋದು, ವಾಘಾ ಬಾರ್ಡರನ್ನು ತೋರಿಸಿದ್ರು, ರಾಮಾಯಣ ದರ್ಶನವನ್ನು ಮಾಡಿಸಿದ್ರು. ಎಲ್ಲರಿಗೂ ಕೂಡ ನಮ್ಮ ಪುರಾಣಗಳಲ್ಲಿರುವಂತಹ ಅನೇಕ ಕಥೆಗಳನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಅದನ್ನು ಬೊಂಬೆಗಳ ಮೂಲಕ ನಿಮಗೆ ತೋರಿಸಿದ್ರು ಅಲ್ವಾ? ಎಷ್ಟು ಚೆನ್ನಾಗಿತ್ತು ಅಲ್ವಾ? ಇದೇ ರೀತಿಯಾಗಿ ನಾವು ಕೂಡ ಈ ಬೊಂಬೆ ಸಂಸ್ಕೃತಿ ಏನಿದೆ ಇದನ್ನು ಮುಂದುವರಿಸೋಣ ಅಂತ ಹೇಳ್ತಾ ಮತ್ತಷ್ಟು ವಿಶೇಷ ಸುದ್ದಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ TV Mysuru.